ಸ್ನೇಹಿತರೆ, ಪೂಜೆಯ ಸಮಯದಲ್ಲಿ ದೇವರಿಗೆ ಹೂವುಗಳನ್ನು ಅರ್ಪಿಸೋದು ಸಾಮಾನ್ಯ. ಹೂವುಗಳನ್ನು ಅರ್ಪಿಸದೆ ಪೂಜೆ ಅಪೂರ್ಣ. ಪೂಜೆ ಅಂದಾಕ್ಷಣ ನೆನಪಾಗೋದೇ ಹೂವುಗಳು, ನೈವೇದ್ಯ. ಹೂವುಗಳಿಲ್ಲದೆ ಪೂಜೆ ಸಾಧ್ಯವೇ ಇಲ್ಲ. ಶಾಸ್ತ್ರದ ಪ್ರಕಾರ ದೇವರಿಗೆ ಇಂತಹ ಸಮಯದಲ್ಲಿ ಹೂವುಗಳನ್ನು ಅರ್ಪಿಸೋದು ಶ್ರೇಷ್ಠ ಅಂತ ತಿಳಿಸಿದ್ದಾರೆ. ಹಾಗಾದರೆ ಆ ಸಮಯ ಯಾವುದು ಅಂತ ತಿಳಿದುಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ನಮ್ಮ ಹಿಂದೂ ಧರ್ಮದಲ್ಲಿ ದೇವರಿಗೆ ಹೂವುಗಳನ್ನು ಅರ್ಪಿಸೋದು ಅತ್ಯಂತ ಶುದ್ಧ ಮತ್ತು ಪವಿತ್ರವಾದ ಸಂಕೇತ. ಆದರೆ ಹೂವುಗಳನ್ನು ಯಾವ ಸಮಯದಲ್ಲಿ ಅರ್ಪಿಸಬೇಕು ಎನ್ನುವುದಕ್ಕೂ ಮಹತ್ವವಿದೆ. ಯಾವುದೋ ಸಂದರ್ಭದಲ್ಲಿ ಅರ್ಪಿಸೋದ್ರಿಂದ ಆ ಒಂದು ನಮ್ಮ ಅರ್ಪಿಸುವ ಶುದ್ಧತೆಯ ಸಂಕೇತ ಅಪೂರ್ಣವಾಗಬಹುದು. ಬೆಳಗ್ಗಿನ ಸಮಯವನ್ನು ಬ್ರಹ್ಮ ಮುಹೂರ್ತ ಅಂತ ಕರಿತೀವಿ. ಈ ಸಮಯದಲ್ಲಿ ಪ್ರಕೃತಿ ಶುದ್ಧವಾಗಿರುತ್ತೆ. ಈ ಶುದ್ಧ ಸಮಯದಲ್ಲಿ ಅರ್ಪಿಸಿದಂಥ ಹೂವುಗಳು ದೇವರಿಗೆ ಅತ್ಯಂತ ಪ್ರೀತಿಕರ ಮತ್ತು ದೇವರಿಗೆ ಶೀಘ್ರವಾಗಿ ತಲುಪುತ್ತೆ ಅನ್ನೋದು ನಂಬಿಕೆ. ಹಾಗೆ ಬೆಳಗ್ಗಿನ ಸ್ನಾನ ಮಾಡೋದ್ರಿಂದ ಮನಸ್ಸು ಶಾಂತವಾಗಿರುತ್ತೆ. ಇಂತಹ ಸ್ಥಿತಿಯಲ್ಲಿ ಹೂವುಗಳನ್ನು ಅರ್ಪಿಸೋದ್ರಿಂದ ಶುದ್ಧತೆಯೊಂದಿಗೆ ಭಕ್ತಿಯು ಕೂಡ ತುಂಬಿರುತ್ತೆ. ಹೂವು ನೀಡೋದು ಒಂದು ತಪಸ್ಸು ಎಂಬ ಭಾವನೆಯನ್ನು ನಾವು ಮನಸ್ಸಿನಲ್ಲಿ ಕಲ್ಪಿಸಿಕೊಂಡು ದೇವರಿಗೆ ಹೂವನ್ನು ಅರ್ಪಿಸಬೇಕು. ಕೇವಲ ಅದೊಂದು ಕೆಲಸ ಅಂತ ಮಾತ್ರ ತಿಳಿದುಕೊಳ್ಬೇಡಿ. ಇನ್ನು ದೇವರ ಆರಾಧನೆಯಲ್ಲಿ ಹೂವುಗಳನ್ನು ಇಡೋದ್ರಿಂದ ಹೂವುಗಳು ದೇವತಾ ಶಕ್ತಿಯನ್ನು ಆಕರ್ಷಣೆ ಮಾಡುತ್ತೆ. ಹೀಗಾಗಿ ಬೆಳಗ್ಗೆ ತಾಜಾ ಇರುವಂಥ ಹೂವುಗಳನ್ನು ಮಾತ್ರ ಅರ್ಪಿಸಬೇಕು. ಅಪೂರ್ಣವಾಗಿರುವಂಥ ಹೂವುಗಳನ್ನು ಅರ್ಪಿಸಬಾರ್ದು. ಹೂವಿನ ದಳಗಳು ಬಿದ್ದೋಗಿರೋದು, ಹೂವನ್ನು ಅಪೂರ್ಣವಾಗಿ ಹುಳು ತಿಂದಿರೋದು, ಹೀಗೆ ಈ ರೀತಿ ಭಿನ್ನವಾಗಿರುವಂಥ ಹೂವುಗಳನ್ನು ಪೂಜೆಯಲ್ಲಿ ಅರ್ಪಿಸಬಾರದು. ಇನ್ನು ಹೂವುಗಳು ಬೆಳಗಿನ ಜಾವ ಶಕ್ತಿಯುತವಾಗಿರುತ್ತೆ. ಸಂಜೆ ಆಗ್ತಾ ಇದ್ದಂತೆ ಅದು ಬಣ್ಣ ಕಳೆದುಕೊಂಡು ಕೊಳಕಾಗಿ ದೇವರ ಮುಂದೆ ಅರ್ಪಿಸಲು ಯೋಗ್ಯವಿರೋದಿಲ್ಲ. ದೇವರ ಪೂಜೆಯಲ್ಲಿ ಶ್ರೇಷ್ಠತೆ ಅತ್ಯಂತ ಮುಖ್ಯವಾಗಿರುತ್ತೆ. ಆದ್ದರಿಂದ ತಾಜಾ ಹೂವುಗಳನ್ನು ಅರ್ಪಿಸೋದು ಕೂಡ ಅತ್ಯಂತ ಶಕ್ತಿದಾಯಕವಾದ ಅಂಶ. ಇನ್ನು ರಾತ್ರಿ ಅಥವಾ ಸಂಜೆಯ ಪೂಜೆಯಲ್ಲಿ ಹೂವು ಅರ್ಪಿಸೋದನ್ನು ಕೆಲ ಶಾಸ್ತ್ರಗಳು ನಿಷೇಧಿಸುತ್ತೆ. ಆದರೆ ಕೆಲವೊಂದು ಪೂಜೆಗಳಲ್ಲಿ ಸಂಜೆ ಸಮಯವೇ ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಆದರೂ ಕೂಡ ಸಂಜೆ ಅರ್ಪಿಸೋದು ರಜೋಗುಣದ ಸಮಯ. ಈ ಸಮಯದಲ್ಲಿ ದೇವರನ್ನು ಆರಾಧಿಸಲು ಹೂವನ್ನು ಇಡಲು ಸರಿಯಾದ ಕಾಲವಲ್ಲ ಅಂತ ಹೇಳಲಾಗುತ್ತೆ ಶಾಸ್ತ್ರ. ಇನ್ನು ಬೆಳಗ್ಗೆ ಹೂವಿನ ವಾಸನೆ, ಅದರ ಶಕ್ತಿ ಪೂಜಾ ಅರ್ಪಣೆಗೆ ಪ್ರಶಸ್ತವಾದಂಥ ಸಮಯ. ಇದು ದೇವರನ್ನ ಪ್ರೀತಿ ಕಡೆಗೆ ನಮ್ಮನ್ನು ಕೊಂಡೊಯ್ಯುತ್ತೆ. ಇನ್ನು ಹೂವು ಕೊಯ್ಯುವಾಗ ಹರಿ ಓಂ ಅಥವಾ ಶ್ರೀರಾಮ್ ಅಂತ ನಮ್ಮ ಮಂತ್ರವನ್ನು ಉಚ್ಚರಿಸುವ ಸಂಪ್ರದಾಯವೂ ಇದೆ. ಇದರಿಂದ ದೇವತೆಯ ಅನುಗ್ರಹ ಕೂಡ ಆಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಮನೆಯ ಬಳಿ ಹೂವನ್ನು ಬೆಳೆಯೋದು ತುಂಬ ಕಷ್ಟಕರವಾಗಿದೆ. ಆದಷ್ಟು ಹೂವನ್ನು ಹೊರಗಡೆ ತಂದೇ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಹೂವನ್ನು ಆಚೆಯಿಂದ ತಂದಾಗ ನಮ್ಮ ಮನೆಯಲ್ಲಿ ಗೋಮೂತ್ರ ಅಥವಾ ಅರಿಶಿಣದ ನೀರನ್ನು ಆ ಹೂವಿಗೆ ಚುಮುಕಿಸಿ ನಂತರ ಹೂವನ್ನು ದೇವರಿಗೆ ಅರ್ಪಿಸಿದ್ರೆ ಆ ಹೂವಿಗೆ ಆದಂತಹ ಮೈಲಿಗೆಗಳು ದೂರ ಆಗುತ್ತವೆ ಅನ್ನೋದೊಂದು ನಂಬಿಕೆ. ಮಾರುಕಟ್ಟೆಯಲ್ಲಿ ಹೂವನ್ನು ಖರೀದಿ ಮಾಡುವಾಗ ಆ ಹೂವನ್ನು ಯಾರು ಮುಟ್ಟಿರ್ತಾರೋ, ಹೇಗೆ ಕಟ್ಟಿರ್ತಾರೋ, ಹೀಗೆ ಹಲವಾರು ರೀತಿಯ ಗೊಂದಲಗಳಿರುತ್ತೆ. ಹಾಗಾಗಿ ಮನೆಗೆ ತಂದ ಕೂಡಲೇ ದೇವರಿಗೆ ಅರ್ಪಿಸುವ ಮುನ್ನ ಹೀಗೆ ಗೋಮೂತ್ರ, ಗಂಗಾಜಲ, ಅರಿಶಿಣದ ನೀರನ್ನು ಚುಮುಕಿಸಿ ಬಳಸೋದ್ರಿಂದ ಆ ಹೂವಿನ ಮಡಿ ಮೈಲಿಗೆ ಹೆಚ್ಚಾಗುತ್ತೆ. ಇನ್ನು ಹೂವನ್ನು ಅರ್ಪಿಸೋದು ಕೇವಲ ಒಂದು ಆಚಾರ ಅಲ್ಲ, ಶ್ರದ್ಧಾ, ಶುದ್ಧತೆ ಮತ್ತು ಸಮಯದ ಶಿಸ್ತಿನ ಸಂಕೇತ. ಹಿಂದೂ ಧರ್ಮದಲ್ಲಿ ಬೆಳಗ್ಗೆ ಮಾತ್ರ ಹೂವುಗಳನ್ನು ದೇವರಿಗೆ ಅರ್ಪಿಸೋದು ಅತ್ಯಂತ ಶ್ರೇಷ್ಠ ಆಚಾರ ಅಂತ ಹೇಳ್ತಾರೆ. ಹೀಗೆ ನಾವು ಈ ಎಲ್ಲ ಒಂದು ನಿಯಮಗಳನ್ನು ಪಾಲಿಸಿಕೊಂಡು ದೇವರಿಗೆ ಹೂವನ್ನು ಅರ್ಪಿಸಿದ್ರೆ ಅತ್ಯಂತ ಶ್ರೇಷ್ಠ ಫಲವನ್ನು ಪಡೆದುಕೊಳ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ಮುಂದಿನ ಹೊಸ ವಿಡಿಯೋ ನೋಟಿಫಿಕೇಷನ್ಗೆ. ಧನ್ಯವಾದಗಳು.